ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನಾನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಜುಲೈ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜುಲೈ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ತಾ, ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ದ್ವಾದಶ ರಾಶಿಗಳಲ್ಲೇನೆ ಎಂಟನೇ ರಾಶಿಯಾಗಿರುವಂತಹ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಈ ಒಂದು ವೃಶ್ಚಿಕ ರಾಶಿಯವರಿಗೆ ಈ ಒಂದು ಜುಲೈ ತಿಂಗಳ ಮಾಸ ಭವಿಷ್ಯದ ಪ್ರಕಾರ ನೋಡೋದಾದ್ರೆ, ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಮಿಶ್ರಮ ಫಲಿತಾಂಶ ತರುವಂತಹ ತಿಂಗಳಾಗಿದೆ. ಸೂರ್ಯಗ್ರಹವು ಒಂಬತ್ತನೆಯ ಮನೆಯಲ್ಲಿ ಸಾಕ್ತಾ ಇರೋದ್ರಿಂದಾಗಿ ಈ ಕಾರಣದಿಂದಾಗಿ ತಿಂಗಳ ದ್ವಿತೀಯಾರ್ಧದಲ್ಲಿ ನಿಮ್ಮ ಕೆಲಸದ ಸ್ಥಳದಲ್ಲಿ ಉತ್ತಮ ಯಶಸ್ಸು ಸಿಗಲಿದೆ. ಇದು ಏನು ವೃತ್ತಿ ಜೀವನದಲ್ಲಿರುವಂತಹವ್ರಿಗೆ ಸೂರ್ಯಗ್ರಹ ಒಂಬತ್ತನೆಯ ಮನೆಯಲ್ಲಿರೋದ್ರಿಂದಾಗಿ ಈ ಕಾರಣದಿಂದಾಗಿ ದ್ವಿತೀಯಾರ್ಧದಲ್ಲಿ, ತಿಂಗಳ ದ್ವಿತೀಯಾರ್ಧದಲ್ಲಿ ಕೆಲಸದ ಸ್ಥಳದಲ್ಲಿ ಉತ್ತಮ ಯಶಸ್ಸು ಅನ್ನೋದನ್ನ ಕಾಣ್ತಾ ಹೋಗ್ತಾರೆ. ಜುಲೈ ಒಂಬತ್ತರಂದು ಶುಕ್ರನು ನಿಮ್ಮ ಜನ್ಮ ಚಾರ್ಟ್ನಲ್ಲಿ ಒಂಬತ್ತನೆಯ ಮನೆಯಲ್ಲಿ ಸಾಕ್ತಾ ಇರೋದ್ರಿಂದಾಗಿ ಇದು ಉದ್ಯಮಿಗಳಿಗೆ ಪ್ರಯಾಣವನ್ನ ಅಂದ್ರೆ ಟ್ರಾವೆಲಿಂಗ್ನ ಮಾಡೋದಿಕ್ಕೆ ಹೆಚ್ಚು ಪ್ರೇರೇಪಿಸುತ್ತದೆ ಮತ್ತು ಇದರಿಂದಾಗಿ ನಿಮ್ಮ ವ್ಯಾಪಾರಕ್ಕೆ ಪ್ರಯೋಜನವನ್ನ ನೀಡುವಂಥದ್ದಾಗ್ತದೆ. ನಿಮ್ಮ ವ್ಯಾಪಾರಕ್ಕೆ ಸಂಬಂಧಿಸಿದ ಸಂಬಂಧ ನಿಮ್ಮ ವ್ಯಾಪಾರದ ಒಂದು ಸಂಬಂಧಗಳು ಸಹ ಬಲಗೊಳ್ಳುವಂಥದ್ದು ಕೂಡ ಆಗ್ತದೆ ಮತ್ತು ನಿಮ್ಮ ವ್ಯಾಪಾರದಲ್ಲಿ ಪಾಲುದಾರರು ಕೂಡ ನಿಮಗೆ ಸಂಪೂರ್ಣವಾಗಿ ಬೆಂಬಲಿಸುತ್ತಾರೆ. ನಿಮ್ಮೊಂದಿಗೆ ನಿಮ್ಮ ಒಂದು ನಿಲುವಿಗೆ ಅವರು ಬೆಂಬಲವನ್ನು ಸೂಚಿಸ್ತಾರೆ. ಈ ರೀತಿಯಾಗಿರುವಂತಹದ್ದು. ಇನ್ನು ನೀವು ವ್ಯಾಪಾರಕ್ಕಾಗಿ ಉತ್ತಮ ಸಮಯವನ್ನು ನೋಡುವಂತಹದ್ದಾಗಿರುವಂಥದ್ದು. ಈ ತಿಂಗಳಿನಲ್ಲಿ ನೀವು ಬಹಳಷ್ಟು ವ್ಯಾಪಾರಸ್ಥರಿಗೆ ಅನುಕೂಲಕರವಾಗಿರುವಂತಹ ತಿಂಗಳಾಗಿರ್ತದೆ. ಇನ್ನು ಜುಲೈ ತಿಂಗಳಿನ ಪ್ರಕಾರ ವಿದ್ಯಾರ್ಥಿಗಳ ಬಗ್ಗೆ ನೋಡುವಂಥದ್ದಾದ್ರೆ, ಈ ಒಂದು ರಾಹು ಗ್ರಹವು ನಿಮ್ಮ ಜನ್ಮ ಚಾರ್ಟ್ನ ಐದನೆಯ ಮನೆಯಲ್ಲಿರೋದ್ರಿಂದಾಗಿ ಮತ್ತು ಐದನೆಯ ಮನೆಯ ಅಧಿಪತಿ ಆ ಅಧಿಪತಿ ಗ್ರಹವಾದಂತಹ ಗುರುವು ನಿಮ್ಮ ಜನ್ಮದ ಏಳನೆಯ ಮನೆಯಲ್ಲಿರ್ತಾರೆ. ನಿಮ್ಮ ಈ ಒಂದು ಶಿಕ್ಷಣದ ಬಗ್ಗೆ ನೀವು ತುಂಬಾ ಜಾಗೃತರಾಗಿರ್ಬೇಕಾಗುತ್ತೆ. ಬಹಳಷ್ಟು ಎಚ್ಚರಿಕೆಯಿಂದ ನೀವು ಇರಬೇಕಾಗುತ್ತೆ. ಸಾಕಷ್ಟು ಕಠಿಣ ಪರಿಶ್ರಮದಿಂದ ನೀವು ವಿದ್ಯಾಭ್ಯಾಸ ಮಾಡಬೇಕಾಗುತ್ತೆ ಈ ಒಂದು ವೃಶ್ಚಿಕ ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳು. ಇನ್ನು ಕುಟುಂಬದ ಜೀವನ ಬಗ್ಗೆ ನೋಡೋದಾದ್ರೆ, ಕುಟುಂಬದ ಜೀವನದಲ್ಲಿ ಸಂತೋಷ, ಶಾಂತಿ ಅನ್ನುವಂಥದ್ದು ನೆಲೆಸಿರುವಂಥದ್ದು ಮತ್ತು ನೀವು ಮತ್ತು ನಿಮ್ಮ ಜೀವನ ಸಂಗಾತಿಯು ಕುಟುಂಬದ ವಿಷಯಗಳಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುವಂತಹ ಒಂದು ಬಲವನ್ನ ಹೊಂದಿರ್ತೀರಿ. ಇನ್ನು ಐದನೆಯ ಮನೆಯ ಅಧಿಪತಿ ಗುರುವು ಏಳನೆಯ ಮನೆಯಲ್ಲಿರೋದ್ರಿಂದಾಗಿ ಪ್ರೇಮ ವಿವಾಹಗಳು ಕೂಡ ಬಲವಾದಂತಹ ಅವಕಾಶಗಳನ್ನ ಕಾಣಿಸ್ತಾ ಇದ್ದಾವೆ. ಪ್ರಯತ್ನ ಮಾಡಿದ್ರೆ ನಿಮ್ಮ ಮದುವೆಗಳು ಕೂಡ ಆಗಬಹುದು. ಪ್ರೇಮ ವ್ಯವಹಾರದಲ್ಲಿರುವಂಥವ್ರಿಗೆ, ಪ್ರೇಮ ಪ್ರೇಮವನ್ನ ಮಾಡ್ತಾ ಇರುವಂಥವ್ರು, ಲವ್ ಮಾಡ್ತಾ ಇರುವಂಥವ್ರಿಗೆ ಬಲವಾದಂತಹ ಒಂದು ಗ್ರಹಗಳ ಅನುಪಸ್ಥಿತಿ ಇರೋದ್ರಿಂದಾಗಿ ನೀವು ಮದುವೆಯನ್ನ ಕೂಡ ಮುಂಬರುವಂಥ ದಿನಗಳಲ್ಲಿ ಈ ಒಂದು ಜುಲೈ ತಿಂಗಳಿನಲ್ಲಿ ಮುಂದುವರಿಯಬಹುದು. ಆ ರೀತಿಯಾಗಿ ಬಲ ಇರುವಂತಹದ್ದು. ಇನ್ನು ವಿವಾಹ ಕೂಡ ಆಗುವಂತಹ ಅವಕಾಶಗಳಲ್ಲಿ ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಮದುವೆ ಕೂಡ ಆಗುವಂಥದ್ದಾಗ್ತದೆ. ಇನ್ನು ನಿಮ್ಮ ಬಾಳ ಸಂಗಾತಿ, ನೀವು ವಿವಾಹಿತರಾಗಿದ್ರೆ ಕೆಲವು ವಿಷಯಗಳಲ್ಲಿ ಕುಟುಂಬದಲ್ಲಿ ಸಮಸ್ಯೆಗಳು ಉಂಟಾಗಬಹುದು ನಿಮ್ಮ ಬಾಳ ಸಂಗಾತಿಯಿಂದಾಗಿ. ಇದನ್ನ ನೀವು ಸಾ ಸಾಧ್ಯವಾದಷ್ಟು ತಪ್ಪಿಸ್ಲಿಕ್ಕೆ ನೀವು ಪ್ರಯತ್ನ ಪಡಬೇಕಾಗತ್ತೆ. ಮತ್ತು ವಾದಗಳಿಗೆ ಅವಕಾಶವನ್ನ ನೀಡಬೇಡಿ. ಹೇಗೆ ಮಾಡಿದ್ರು ಕೂಡ ನಿಮ್ಗೆ ಏನಾದರೂ ವಾದ ವಿವಾದಗಳಾಗ್ತಾ ಇದ್ದಾಗ ಸ್ವಲ್ಪ ನೀವು ಕಾಮಾಗಿರಿ. ನಿಮ್ಮ ಬಾಳ ಸಂಗಾತಿ ಹೆಚ್ಚು ಟೆಂಪರ್ ಹೆಚ್ಚು ಹೆಚ್ಚು ಮಾಡಿಕೊಂಡಾಗ ಆಗ ಮಾತ್ರ ನಿಮ್ಮ ದಾಂಪತ್ಯ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯವಾಗುವಂಥದ್ದಾಗ್ತದೆ. ಇನ್ನು ಹನ್ನೊಂದನೆಯ ಮನೆಯ ಮೇಲೆ ಗುರುಗ್ರಹದ ಅಂಶವು ನಿಮ್ಮ ಆದಾಯವನ್ನ ಹೆಚ್ಚಿಸುತ್ತದೆ. ಇನ್ನು ಆ ಎಂಟನೆಯ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರರ ಉಪಸ್ಥಿತಿಯಿಂದಾಗಿ ಕೆಲವು ಆತಂಕಕಾರಿ ಸಮಸ್ಯೆಗಳು ನಿಮ್ಮ ಆರೋಗ್ಯದ ಮೇಲೆ ತೊಂದರೆಗಳನ್ನ ನೀಡುವಂಥದ್ದಾಗ್ತದೆ. ಹಾಗಾಗಿ ಯಾವುದೇ ಒಂದು ಆತಂಕಕಾರಿ ವಿಷಯಗಳೇನೇ ಇದ್ರೂ ಕೂಡ ಜಾಸ್ತಿ ಟೆನ್ಷನ್ ತಗೊಂಡು ಬಿ ಪಿ ರೈಸ್ ಮಾಡಿಕೊಂಡು ಅದಕ್ಕೆ ಮತ್ತೊಂದು ಆಗುವ ರೀತಿಯಾಗಿ ಮಾಡ್ಕೊಳಕ್ ಹೋಗಬೇಡಿ. ವೃಶ್ಚಿಕ ರಾಶಿಯವರು ಬಹಳಷ್ಟು ತಾಳ್ಮೆಯಿಂದ, ಸಹನೆಯಿಂದ ಏನೇ ಬಂದರೂ ಕೂಡ ನಾವು ಫೇಸ್ ಮಾಡ್ತೇವೆ ಅಂತ ಹೇಳಿ ಈ ತಿಂಗಳು ನೀವು ನೋಡ್ತಾ ಹೋದರೆ ಮುಂಬರುವಂಥ ತಿಂಗಳಿನಲ್ಲಿ ಎಲ್ಲವೂ ಕೂಡ ಸಾಲ್ವ್ ಆಗುವಂಥದ್ದಾಗ್ತದೆ. ಇನ್ನು ಪರಿಹಾರ ಏನಪ್ಪಾ ಅಂದರೆ, ಶಿವನ ದೇವಾಲಯಕ್ಕೆ ಹೋಗಿ ನೀವು ಬಿಳಿಯ ಚಂದನವನ್ನ ಅರ್ಪಿಸೋದ್ರಿಂದಾಗಿ ಪ್ರತಿ ಸೋಮವಾರವೂ ಕೂಡ ಹೋಗ್ಬೋದು. ಹೋಗಿ ಶಿವನ ದೇವಾಲಯದಲ್ಲಿ ಶಿವನಿಗೆ ಬಿಳಿಯ ಚಂದನ, ಬಿಳಿಯ ಚಂದನ ಅಂದರೆ ವಿಭೂತಿ ಕೂಡ ಆಗುತ್ತೆ, ಅದನ್ನು ನೀವು ಅರ್ಪಿಸೋದ್ರಿಂದಾಗಿ ಶಿವನಿಗೆ ಸಾಕಷ್ಟು ಅನುಕೂಲ ಪರಿಸ್ಥಿತಿಗಳನ್ನು ನೋಡ್ತಾ ಹೋಗ್ತೀರಿ ಹಾಗೂ ಮಾನಸಿಕವಾದಂತಹ ಶಾಂತಿ ಅನ್ನೋದು ನಿಮಗೆ ಲಭ್ಯವಾಗ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚಿನ ಕಠಿಣ ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಅನ್ನೋದು ಬೇಕು ಅನ್ನೋದಾದ್ರೆ, ಆ ಈ ಒಂದು ಗಂಡ ಹೆಂಡತಿಯ ಮಧ್ಯೆ ಒಂದು ಕಲಹ, ಮನಸ್ತಾಪಗಳಿದ್ರೆ, ಅಥವಾ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಸರಿ ಹೋಗ್ತಾ ಇಲ್ಲ, ನಿಮ್ಮ ಮಕ್ಕಳ ಭವಿಷ್ಯದ ಕುರಿತಾಗಿ ಚಿಂತೆ ಇದ್ರೆ ಆ ಒಂದು ತಿಳ್ಕೊಳ್ಬೇಕಂದ್ರೆ ವಿವಾಹದ ಕುರಿತಾಗಿರ್ಬಹುದು, ಇನ್ಯಾವುದೇ ಗುಪ್ತ ಸಮಸ್ಯೆಗಳಿದ್ದು ಅದಕ್ಕೆ ಪರಿಹಾರ ಅನ್ನೋದು ಬೇಕು ಅನ್ನೋದಾದ್ರೆ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರುಜಿಯವರ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದಲ್ಲಿ ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಶತಸಿದ್ಧವಾಗಿ ಸಿಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.